ಹಾಯ್ ಎಲ್ರಿಗೂ Suvarnashree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಚಟ್ಪಟ್ ಅಂತೇಳಿ ಹುರುಳಿಕಾಳು ಹುಳಿ ಮಾಡೋದನ್ನು ನೋಡ್ಕೊಂಡು ಬರೋಣ. ಬೇಕಾಗಿರುವಂತಹ ಪದಾರ್ಥಗಳು ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಹುರುಳಿಕಾಳು, ಆಲೂಗೆಡ್ಡೆ, ಬದನೆಕಾಯಿ. ಈ ಒಂದು ಬಾಣಲೆಯನ್ನು ಇಟ್ಟು ಆ ಬಾಣಲೆಗೆ ಹುರುಳಿಕಾಳನ್ನು ಹಾಕ್ಕೊಂಡು ಮೀಡಿಯಮ್ ಉರಿನಲ್ಲಿ ಆ ಹುರುಳಿಕಾಳನ್ನು ಚೆನ್ನಾಗೆ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಒಂದು ಪಾತ್ರೆಯನ್ನಿಟ್ಟು ಆ ಪಾತ್ರೆ ಬಿಸಿ ಆದ ಮೇಲೆ ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ನನ್ನ ನಂತರ ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಇವೆಲ್ಲವುಗಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆ ಈ ಒಂದು ಹುರುಳಿಕಾಳು ಹುಳಿಯನ್ನು ಈ ಜ್ವರ ಬಂದು ಬಂದವರು, ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಕೆಮ್ಮು ಕಫ ಇದ್ದಾಗ ನಾವೆಲ್ಲರೂ ಕೂಡ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಈಗ ಹೇಳ್ತಿರ್ತಾರೆ ಜಯೋ ಜ್ವರ ಬಂದು ಬಾಯಿ ಕೆಟ್ಟೋಗಿದೆ, ಏನಾದರೂ ಬೇಕು ಅಂತೇಳಿ. ಆ ಟೈಮ್ನಲ್ಲಿ ನಾವು ಈ ಒಂದು ಹುರುಳಿಕಾಳು ಹುಳಿಯನ್ನು ಮಾಡಿಕೊಂಡು ತಿಂದಾಗ ಏನೋ ಒಂದು ರೀತಿಯಾಗಿ ಚೆನ್ನಾಗಿರುತ್ತೆ. ಇಲ್ಲಿ ಈರುಳ್ಳಿ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಹಚ್ಕೊಂಡಿರುವಂತಹ ಒಂದು ಅಥವಾ ಎರಡು ಟೊಮೊಟೊವನ್ನು ನೀವು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾವು ನೀರಿನಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ವಿ. ಆ ಹುಣಸೆ ಹುಳಿಯನ್ನು ಬಿಟ್ಟು ಚೆನ್ನ ಅಂದರೆ ಒಂದು ಮೀಡಿಯಮ್ ಉರಿನಲ್ಲಿ ಅದನ್ನು ಕುದಿಸ್ಕೋಬೇಕು. ಇಲ್ಲಿ ಹಳೇ ಹುಣಸೆಹಣ್ಣಾಗಿರೋದ್ರಿಂದ ಹುಣಸೆಹಣ್ಣು ಕಪ್ಪಾಗಿದೆ ಅಷ್ಟೇ, ಅದ್ರ ಬಣ್ಣ ಆ ರೀತಿಯಾಗಿ ಇದೆ. ಈ ಹುಣಸೆ ಹುಳಿ ಕುದಿ ಕುದಿಯೋ ಸಂದರ್ಭದಲ್ಲಿ ನಮ್ಮ ಅಳತೆಗೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕೋಬೇಕು. ಈ ಖಾರದ ಪುಡಿಯನ್ನು ನಾವೇ ಮನೆಯಲ್ಲಿ ಸಾಂಬಾರು ಪೌಡರನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವಂಥದ್ದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಖಾರದ ಪುಡಿ ಜೊತೆಗೆ ಆ ಎಲ್ಲ ಒಗ್ಗರಣೆ ಹಾಕ್ಕೊಂಡಿರುವಂತಹ ಪದಾರ್ಥಗಳ ಜೊತೆ ಅದು ಮಿಕ್ಸ್ ಆಗಿ ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಂಡಂತಹ ಟೈಮಲ್ಲಿ ನಮಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಆ ಸಾಂಬಾರ ಒಂದು ಹದವನ್ನು ನಾವು ಮಾಡ್ಕೋಬೇಕು. ಎಷ್ಟು ಹದ ಬೇಕೋ ಅಷ್ಟನ್ನು ನಾವು ಸಾಂಬಾರಿಗೆ ನೀರನ್ನು ಹಾಕ್ಕೊಂಡು ಅದನ್ನು ಆದಮೇಲೆ ಸಾಂಬಾರನ್ನು ಕುದಿಯೋ ಸ ಟೈಮ್ನಲ್ಲಿ ನಾವು ಅದಕ್ಕೆ ಆಲೂಗೆಡ್ಡೆ, ಬದನೆಕಾಯಿ ಜೊತೆಗೆ ನಾವು ಹುರ್ಕೊಂಡಿರುವಂತಹ ಹುರುಳಿಕಾಳನ್ನು ಕೂಡ ನಾವು ಅಲ್ಲಿ ಸೇರಿಸ್ಕೋಬೇಕು. ಈ ಬದನೆಕಾಯಿ ಆಲೂಗೆಡ್ಡೆಯನ್ನು ಕೂಡ ಕೆಲವೊಬ್ಬರು ಒಗ್ಗರಣೆಗೆ ಹಾಕೊಳ್ತಾರೆ. ಒಗ್ಗರಣೆಗೆ ಹಾಕಿದ ಟೈಮಲ್ಲಿ ಬದನೆಕಾಯಿ ಏನಾಗುತ್ತೆ ಅಂತಂದರೆ ಕಂದು ಬಣ್ಣಕ್ಕೆ ಬಂದ್ಬಿಡುತ್ತೆ. ಅದಕ್ಕೆ ನಾನು ಕುದಿಯೋ ಸಾಂಬಾರಿಗೆ ಹಾಕ್ಕೊಂಡಿರುವಂಥದ್ದು. ಹಾಕೊಂಡಾದಮೇಲೆ ಇಲ್ಲಿ ಹುರುಳಿಕಾಳನ್ನು ಕೂಡ ನಾವು ಸೇರಿಸಿದಾಗ ಹುರುಳಿಕಾಳು ಸೇರಿಸೋ ಟೈಮಲ್ಲಿ ನಾವು ಉರಿಯನ್ನು ಜಾಸ್ತಿ ಇಟ್ಕೊಂಡಿರಬಾರ್ದು. ಯಾಕಂತಂದರೆ ಅದು ಉಕ್ಕಿ ಸಾಂಬಾರು ಚೆಲ್ಲೋಗ್ಬಿಡುತ್ತೆ. ಅದಕ್ಕೆ ನಾವು ಸಣ್ಣ ಉರಿನಲ್ಲಿ ಇಟ್ಕೊಂಡು ಹುರುಳಿಕಾಳನ್ನು ಹಾಕಿ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವಿಲ್ಲಿ ಸಾಂಬಾರನ್ನು ರೆಡಿ ಮಾಡ್ಕೋಬೇಕು. ಬೇಕಾದರೆ ಕಾಯಿ ತುರಿಯನ್ನು ಕೂಡ ಹಾಕೋಬಹುದು.